ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಂಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ 2024ರ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಲಾಗಿರ್ತಕ್ಕಂಥ ಸರಿ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ 5ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ 2024ರ ಗಣಿತ ವಿಷಯದ ಇಲಾಖೆಯಿಂದ ಪ್ರಕಟಿಸಿದಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024 ಗಣಿತ ವಿಷಯದ ಪ್ರಶ್ನಾವಳಿಗಳು. ಮೇನ್ ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ 1ರಿಂದ 12ರವರೆಗಿನ ಪ್ರತಿ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಅದರಲ್ಲಿ ಮೊದಲನೇದು, ಒಂದು ನೋಟ್ ಪುಸ್ತಕದ ಬೆಲೆ 25 ರೂಪಾಯಿ ಆದರೆ ಅಂಥ 10 ನೋಟ್ ಪುಸ್ತಕಗಳ ಬೆಲೆ ಎಷ್ಟು? ನೋಡಿರಿ, ಒಂದಕ್ಕೆ 25 ರೂಪಾಯಿ ಆದ್ರೆ 10ಕ್ಕೆ ಎಷ್ಟು? 10 25 250 ರೂಪಾಯಿ ಆಗ್ತದೆ. ಅಂದ್ರೆ ಇಲ್ಲಿ ಆಪ್ಷನ್ಗಳು ನೋಡಿದ್ವಿ, A answer is the right answer, 250 ರೂಪಾಯಿ. ಸಂಖ್ಯೆ 21,807ನ್ನು 4ರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧ ಬಿಡಿ ಸ್ಥಾನದಲ್ಲಿ ಬರುವ ಅಂಕೆ ಯಾವುದು? ಈಗ 4ರಿಂದ ಗುಣಿಸ್ಕೋತ ಹೋಗಬೇಕು. ಆಗ 21,807ನ್ನು 4ರಿಂದ ಗುಣಿಸ್ಕೋತ ಹೋದಾಗ ನೋಡಿರಿ, ನಾಲ್ಕನ್ನು ಬಗ್ಗೆ ಎಣಿಸ್ಬೇಕು. ನಾಲ್ಕೈದಲೇ 20, ನಾಲ್ಕೈದಲೇ 20, ಒಂದು ಉಳಿತದ 18 ಆಗ್ತದೆ. ನಾಲ್ಕು ನಾಲ್ಕಲೇ 16, ಎರಡು ಉಳಿತದ 20 ಆಗ್ತದೆ. ನಾಲ್ಕು ನಾಲ್ಕೈದಲೇ 20, ಈಗ 7 ಉಳಿತದ. ಎಷ್ಟು ಉಳಿತದ? 7 ಉಳಿತದ. ಈ ರೀತಿ ಬಂದಾಗ ಇಲ್ಲಿ ಗುಣಲಬ್ಧದ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಎಂದರು. ಗುಣಲಬ್ಧದ ಬಿಡಿ ಸ್ಥಾನದಲ್ಲಿ ದೊರೆತಕ್ಕಂಥ 4ರಿಂದ ಗುಣಿಸಿದಾಗ ನೋಡ್ರಿ, ನಾಲ್ಕೈದಲೇ 20, 20 ಅಂದಾಗ ಒಂದು ಉಳಿತು, 18 ಆಯಿತು. ನಾಲ್ಕು ನಾಲ್ಕಲೇ 16, ಎರಡು ಇತ್ತು, 20 ಆಯಿತು, 20 ಆಯ್ತು. ನಂತರ ಗುಣಲಬ್ಧದ ಬಿಡಿ ಸ್ಥಾನದಲ್ಲಿ, ಗುಣಲಬ್ಧ ಅಂದ್ರೆ 588 ಅದ, ಇಲ್ಲಿ ಲಾಸ್ಟ್ ಇರ್ತಕ್ಕಂಥದ್ದು 8 ಅದ, ಅದರಿಂದ ಇಲ್ಲಿ ಬರ್ತಕ್ಕಂಥದ್ದು ಸರಿ ಉತ್ತರ 8.
ಇನ್ನು ನೀಡಿರುವ ಹೂಗಳಿಂದ ತಲಾ 4ರಂತೆ ಮಾಡಬಹುದಾದ ಗುಂಪುಗಳು ಎಷ್ಟು? ನೋಡ್ರಿ, ಮಾಡಬಹುದು 4ರಂತೆ ಒಂದು ಗುಂಪಾಗ್ತದೆ, 2 ಗುಂಪಾಗ್ತದೆ, 3 ಗುಂಪಾಗ್ತದೆ. ಅಂದ್ರೆ 3 ಮಾಡ್ಬೋದು. 4 ಹಳ್ಳಿಗಳ ಜನಸಂಖ್ಯೆಯನ್ನು ಈ ಕೆಳಗಿನ ಫಲಕಗಳಲ್ಲಿ ಸೂಚಿಸ್ತದೆ. 2300ಕ್ಕೆ ಹತ್ತಿರವಾದ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹಳ್ಳಿ 2268, 2318, 2368, 2218 ಅಂತ ಈ ರೀತಿ ಹಳ್ಳಿ ಪಿ, ಹಳ್ಳಿ ಕ್ಯೂ, ಹಳ್ಳಿ ಆರ್, ಹಳ್ಳಿ ಎಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, 2300ಕ್ಕೆ ಹತ್ತಿರವಾದ, 2300ಕ್ಕೆ ಹತ್ತಿರವಾಗಿರೋದು ಯಾವುದಂದ್ರೆ ಹಳ್ಳಿ ಬಿ ಆಗ್ತದೆ, ಹಳ್ಳಿ ಬಿ ಅಲ್ಲ ಕ್ಯೂ ಆಗ್ತದೆ. 48 ಮತ್ತು 43 ನಡುವಿನ ವ್ಯತ್ಯಾಸವನ್ನು ಅಂದಾಜಿಸುವ ಸರಿಯಾದ ವಿಧಾನ 50 43, 48 40, 50 45, 50 40. ಇಲ್ಲಿ ಯಾವುದಂದ್ರೆ 50 40 ಆಗ್ತದೆ. ಕೆಳಗೆ ನೀಡಿರುವ ಚಿತ್ರದ ಛಾಯಾಘೋಷದ ಭಾಗವನ್ನು ಸೂಚಿಸುವ ದಶಮಾಂಶ ಭಿನ್ನರಾಶಿ. ನೋಡ್ರಿ, ದಶಮಾಂಶ ಭಿನ್ನರಾಶಿ ಅಂದಾಗ ನೆನ್ಪಿಟ್ಕೋಬೇಕಾಗ್ತದೆ. ಒಟ್ಟಾರೆ ಎಷ್ಟು ಭಾಗದವು? 1 2 3 4 5 6 7 8 9 10 ಭಾಗಗಳದಾವೆ. ಎಷ್ಟು? 10 ಅಂದರೆ ಡಿವೈಡ್ ಬೈ 10 ಆಗ್ತದೆ. 10 ಭಾಗದಲ್ಲಿ ಬಣ್ಣ ಹಚ್ಚಿದ್ದು 1 2 3 4 ಅಂದ್ರೆ 4 ಅಂದರೆ 0.4 ಆಗ್ತದೆ. ಅಂದರೆ B is a right answer. ಇನ್ನು ಏಳನೇ ಪ್ರಶ್ನೆ, ಸಂಖ್ಯೆ 2.45ರಲ್ಲಿ ಪೂರ್ಣಾಂಕದ ಭಾಗ. ಸಂಖ್ಯೆ 2.45ರಲ್ಲಿ ಪೂರ್ಣಾಂಕದ ಭಾಗ ಯಾವ್ದು? 2 4 5 0.45. ಇಲ್ಲಿ ಪೂರ್ಣಾಂಕದ ಭಾಗ 2 ಆಗ್ತದೆ, 2.2 ಆಗ್ತದೆ. ಅದಕ್ಕೆ A is a right answer. ಇನ್ನು 4705ರ ಪೈಸೆಗಳನ್ನ ರೂಪಾಯಿಗಳಲ್ಲಿ ವ್ಯಕ್ತಪಡಿಸಿದಾಗ, ಪೈಸೆಯನ್ನು ರೂಪಾಯಿ ಫರಕ್ ಮಾಡಿದಾಗ ಪರಿವರ್ತನೆ ಮಾಡ್ಬೇಕಾದ್ರೆ 4705 ಡಿವೈಡ್ ಬೈ 100 ಮಾಡಬೇಕು. 100 ಅಂದಾಗ 2 ಸ್ಥಾನ ಸರಿಸಿಡಬೇಕು. ಇವಾಗ 47.505 ಆಗ್ತದೆ. Option C is a right answer. ಚಿತ್ರದಲ್ಲಿ ತೋರಿಸಿರುವ ಗಡಿಯಾರ ಸೂಚಿಸುವ ಸಮಯ. ಇಲ್ಲಿ ಚಿತ್ರ ಗಡಿಯಾರವನ್ನು ನೋಡ್ರಿ, ಗಡಿಯಾರದಾಗ ಸಮಯ ಎಷ್ಟಾಗಿದೆ ಅಂತ ಕಂಡುಹಿಡಬೇಕು. ಇಲ್ಲಿ 11 ಗಂಟೆ 15 ನಿಮಿಷ ಆಗಿದೆ. 11 ಗಂಟೆ 15 ನಿಮಿಷ. Option D is a right answer. ಈ ವಿನ್ಯಾಸದಲ್ಲಿ ಮುಂದಿನ ತ್ರಿಭುಜ ಸಂಖ್ಯೆಯಲ್ಲಿ ಇರಬೇಕಾದ ಚುಕ್ಕಿಗಳ ಸಂಖ್ಯೆ ಎಷ್ಟು ಅಂದರು? 0 3 ನಂತರ 5 ಕೊಟ್ಟರು. ಇಲ್ಲಿ ನೆಕ್ಸ್ಟ್ ಎಷ್ಟು ಚುಕ್ಕಿ ಬರ್ತಂದ್ರೆ 1 2 3 4 5 6 7 8 9 10 ಆಗ್ತವೆ. ಎಷ್ಟಾಗ್ತವೆ? 10 ಆಗ್ತದೆ.
ಇನ್ನು ಭಾಜಕ 4, ಭಾಗಲಬ್ಧ 5 ಮತ್ತು ಶೇಷ 3 ಆದಾಗ ಭಾಜ್ಯ ಏನಾಗ್ತದೆ? ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಆಗ್ತದೆ. ಅಂದ್ರೆ ನಾಲ್ಕೈದಲೇ 20, 20ರಲ್ಲಿ 3 ಕೂಡಿಸಿದಾಗ 23 ಆಗ್ತದೆ. ಅಂದರೆ option A is a right answer. ಇನ್ನು ಕೊಟ್ಟಿರುವ ಚಿತ್ರದಲ್ಲಿ ಸೂಚಿಸಿರುವಂತೆ ನಾಲ್ಕನೆಯ ಒಂದು ಸುತ್ತು ತಿರುಗಿಸಿದಾಗ ದೊರಕುವ ಚಿತ್ರ ಯಾವುದು? ಇಲ್ಲಿ ಈ ಚಿತ್ರವನ್ನು ತಿರ್ಸ್ಬೇಕು. ತಿರ್ಸಿದಾಗ ಉಲ್ಟಾ ಆಗ್ತದೆ. ಉಲ್ಟಾ ಆದಾಗ ಯಾವ್ದು ಬರ್ತದೆ? ಪ್ಲಸ್ ಇದ್ದದ್ದು ಈ ಕಡೆ ಸೈಡ್ ಬರ್ತದೆ, ಗುಳ್ಳೆ ತೆಳಗೆ ಬರ್ತದೆ. ಅಂದ್ರೆ option D is a right answer. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ 2, 2 ಅಂಕದ ಪ್ರಶ್ನಾವಳಿಗಳು. ಆಮೇಲೆ ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ಇವುಗಳಿಗೆ ಸರಿ ಉತ್ತರಗಳನ್ನು ಇಲಾಖೆಯಿಂದ ಪ್ರಕಟಿತವಾಗಿರ್ತಕ್ಕಂಥ ಕೀ ಉತ್ತರಗಳನ್ನು ತಮಗೆ ನೀಡ್ತಾ ಇದ್ದೇನೆ. ಇವು ಪ್ರಶ್ನಾವಳಿಗಳು ಮಾತ್ರ ಅದ. ಉತ್ತರಗಳನ್ನು ಈಗ ಒಂದೊಂದಾಗಿ ಚರ್ಚೆ ಮಾಡೋಣ. ಇದು ಇಲಾಖೆಯಿಂದ ಪ್ರಕಟಿತವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆ ಸರಿ ಉತ್ತರಗಳನ್ನು ಈಗ ಇಲಾಖೆಯಿಂದ ಪ್ರಕಟಿಸಿರ್ತಕ್ಕಂಥ ಸರಿ ಉತ್ತರಗಳನ್ನು ನೋಡೋಣ. ಇಲಾಖೆಯಿಂದ ಪ್ರಕಟಿತವಾಗಿರ್ತಕ್ಕಂಥ ಕೀ ಉತ್ತರಗಳಲ್ಲಿ 5ನೇ ತರಗತಿಯ ಗಣಿತ ವಿಷಯದಲ್ಲಿ ಕೊಟ್ಟಿದ್ದರು. ಇಲ್ಲಿ ನೋಡಿರಿ, 1 ಅಂಕದ ಪ್ರಶ್ನಾವಳಿಗೆ ಉತ್ತರಗಳನ್ನು 1ರಿಂದ ಹಿಡ್ಕೊಂಡು 12ರವರೆಗೆ ಈಗಾಗಲೇ ಚರ್ಚೆ ಮಾಡಲಾಗಿರ್ತಕ್ಕಂಥ ಉತ್ತರಗಳನ್ನ ಕೊಡಲಾಗಿದೆ. ಇನ್ನು ಯಾವ್ಯಾವ ಪ್ರಶ್ನೆಗಳಿಗೆ ಎಷ್ಟೆಷ್ಟು ಅಂಕಗಳನ್ನು ಸಹ ಇಲ್ಲಿ ವಿತರಣೆ ಮಾಡಲಾಗಿದೆ. ಅದಕ್ಕಾಗಿ ಈಗ ಗೋಧಿ ನೋಡಿದಾಗ ಗೋಧಿ ತೂಕ 23 ಕ್ವಿಂಟಾಲ್, ಅದರ ದರ ಎಷ್ಟದರ 1935 ಪರ್ ಕ್ವಿಂಟಾಲ್ಗೆ. ಹಂಗಾರೆ 1 ಕ್ವಿಂಟಾಲ್ನ ಗೋಧಿಯ ಬೆಲೆ 1335 ಆದರೆ 23 ಕ್ವಿಂಟಾಲ್ನ ಗೋಧಿಯ ಬೆಲೆ ಏನಾಗ್ತದೆ? ಅವಾಗ 23ದ ಎಷ್ಟಾಗ್ತದೆ ಅಂದಾಗ 1335 ಇಂಟು 23 ಮಾಡಬೇಕು. ಆಗ 23 ಕ್ವಿಂಟಾಲ್ನ ಗೋಧಿ ಬೆಲೆ ಎಷ್ಟು ಬರ್ತದೆ ಅಂದಾಗ ಎಷ್ಟು ಬರ್ತದೆ? 44,505 ರೂಪಾಯಿ ಬರ್ತದೆ. ಇನ್ನು 14ನೇ ಪ್ರಶ್ನೆ, 56,083 ಡಿವೈಡ್ ಬೈ 11 ಅದ. ಈಗ 11ರಿಂದ 56,383 ಕಳೆದಾಗ 11 ಐದಲೇ 55, 56ರಲ್ಲಿ 55 ಕಳೆದಾಗ 1 ಉಳಿತದೆ. ಮುಂದಿನ ಸಂಖ್ಯೆ 0 ತೊಗೊಳೋಣ. ಅವಾಗ 0 ತೊಗೊಂಡಾಗ 10 ಆಗ್ತದೆ. ಮತ್ತು ನೆಕ್ಸ್ಟ್ ಸಂಖ್ಯೆ ತೊಗೋಬೇಕಾಗ್ತದೆ. ಅವಾಗ 0 ಇಟ್ಕೋಬೇಕು. ಅವಾಗ 108 ಆಗ್ತದೆ. ಅವಾಗ 11 9 99, 93 ಉಳಿತದೆ. ಮುಂದಿನ ಸಂಖ್ಯೆ ತೊಗೊಂಡು 93, ಅವಾಗ 11 ಎಂಟಲೆ 88, ಶೇಷ 5 ಉಳಿತದೆ. ಇನ್ನು 15ನೇ ಪ್ರಶ್ನೆ, ಅಂಗಿ 26,873, ಪ್ಯಾಂಟು 14,853. ಅದರಲ್ಲಿ ಅಂದಾಜಿಸಿದಾಗ 26,873ನ್ನು 10,000 ಸ್ಥಾನಕ್ಕೆ ಅಂದಾಜಿಸಿದಾಗ 30,000 ಆಗ್ತದೆ. ಇನ್ನು 14,853ನ್ನು 10,000 ಸ್ಥಾನಕ್ಕೆ ಅಂದಾಜಿಸಿದಾಗ 10,000 ಆಗ್ತದೆ. ಅವು ಎರಡೂ ಕೂಡಿಸಿದಾಗ ಒಟ್ಟು ಉಡುಪು ಅಂದಾಜು ಮೊತ್ತ 40,000 ರೂಪಾಯಿ ಆಗ್ತದೆ.
ಇನ್ನು 16ನೇ ಪ್ರಶ್ನೆಗೆ ಸರಿ ಉತ್ತರ 0.12, 0.12. ಅದಕ್ಕೆ 12ನ್ನು ಕೂಡಿಸಿದಾಗ 12 ಇದು ಮಾಡಿದಾಗ ಎಷ್ಟಾಗ್ತದೆ? 100. 100ರ ಸ್ಥಾನದಲ್ಲಿ ನಾವು ಇಡಬೇಕಾಗ್ತದೆ. ಇನ್ನು 17ನೇ ಪ್ರಶ್ನೆಗೆ ಎ 80, ಬಿ 30, ಸಿ 90. ಇವಾಗ ಮೊತ್ತ ಟೋಟಲ್ ಆಗಿ ಮೊತ್ತ 200 ಆಗ್ತದೆ. ಗ್ರಾಹಕ ವರ್ತಕ ನೀಡಬೇಕಾದ ಹಣ 200 ಆಗ್ತದೆ. 18ನೇ ಪ್ರಶ್ನೆಗೆ ಸರಿ ಉತ್ತರ ಎ ನಿಲ್ದಾಣದಿಂದ ಹೊರಟಿದ್ದು 8 ಗಂಟೆ 40 ನಿಮಿಷ, ಬಿ ನಿಲ್ದಾಣದಿಂದ ಹೊರಟಿದ್ದು ತಲುಪಿದ್ದು 13 ಗಂಟೆ 10 ನಿಮಿಷ. ಎ ಇಂದ ಬಿಗೆ ತಲುಪಲು ತೆಗೆದುಕೊಂಡ ಸಮಯ 12 ಗಂಟೆ 60 ನಿಮಿಷ, 13 ಗಂಟೆ 10 ನಿಮಿಷ ಮತ್ರಾಗ 8 ಗಂಟೆ 40 ನಿಮಿಷ ಕಳೆಯೋಣ. ಆವಾಗ 4 ಗಂಟೆ 30 ನಿಮಿಷ ಕಳೆದಾಗ ಆಗ್ತದೆ. ಇನ್ನು ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಅಂದರು. ಒಂದನೇ ಅಕ್ಷ ಆಯತಕ್ಕೆ ಸಮಮಿತಿ ಅಕ್ಷ ಆದಾಗ 2 ಬರ್ತಾವು. ಇನ್ನು ಚೌಕಗಣಕ್ಕೆ ಸಮಮಿತಿ ಅಕ್ಷಗಳ ಸಂಖ್ಯೆ 4 ಬರ್ತದೆ. ಇನ್ನು 20ನೇ ಪ್ರಶ್ನೆ, ಒಂದು ಚಿತ್ರವನ್ನು ಕೊಡಲಾಗಿದೆ. ಸಿಲಿಂಡರ್ ಅಲ್ಲ, ಶಂಕುದ ಶಂಕುಕ್ಕ ಇಲ್ಲ, ಅಲ್ಲಿ ಒಂದು ಜಾಲಾಕೃತಿಗಳನ್ನು ಕೊಟ್ಟಿದ್ದಾರೆ. ಆ ಜಾಲಾಕೃತಿ ಯಾವುದನ್ನು ಕೊಡ್ತಬೇಕು. ಅದು ಒಂದನೇದು ಸಿಲಿಂಡರ್ನ ಜಾಲಾಕೃತಿ, ಎರಡನೇದು ಆಯತಗಣದ ಜಾಲಾಕೃತಿ ಅದ. ಇನ್ನು 21ನೇ ಪ್ರಶ್ನೆ, ಇಲ್ಲಿ ಶಂಕು ಕೊಟ್ಟಾಗ ಶಂಕುವಿನ ಮುಂಭಾಗದ ನೋಟ ತ್ರಿಭುಜ ಆಗ್ತದೆ, ಪಾರ್ಶ್ವ ನೋಟನೂ ತ್ರಿಭುಜ ಆಗ್ತದೆ, ಮೇಲ್ಭಾಗದ ನೋಟ ವೃತ್ತ ಆಗ್ತದೆ. ಇನ್ನು ತ್ರಿಭುಜಗಳ ಸಂಖ್ಯೆ 28, ಪೂರ್ಣ ವರ್ಗ ಸಂಖ್ಯೆ 16 ಆಗ್ತದೆ. ಇನ್ನು ಕಿತ್ತಳೆಯ ಗಿಡಗಳು 82, ಪ್ರತಿ ಗಿಡದ ಹಣ್ಣುಗಳು 60. ಇಲ್ಲಿ ಗಿಡಗಳಿಂದ ಕಿತ್ತ ಒಟ್ಟು ಹಣ್ಣುಗಳು 82 ಇಂಟು 60 ಅಂದಾಗ ಎಷ್ಟಾಗ್ತದೆ? 4920 ಆಗ್ತದೆ. ಪ್ರತಿ ಪೆಟ್ಟಿಗೆಯಲ್ಲಿ ತುಂಬಿದ ಹಣ್ಣುಗಳು 12 ಆಗ್ತದೆ. ಇನ್ನು 12ರಿಂದ ಭಾಗಿಸಿದಾಗ ಎಷ್ಟು ಬರ್ತದೆ? 12 ನಾಲ್ಕಲಿ 48, 1 ಇತ್ತು 2 10, ಅವಾಗ 12 ಒಂದರಲ್ಲಿ 12 ಶೇಷ 0 ಉಳಿತದೆ. ಎಲ್ಲ ಹಣ್ಣು ತುಂಬಲು ಬೇಕಾದ ಒಟ್ಟು ಪೆಟ್ಟಿಗೆಗಳು 410 ಆಗ್ತದೆ. ಇನ್ನು 24ನೇ ಪ್ರಶ್ನೆ, 1 ಕೆಜಿ ಅಂದರೆ 1000 ಗ್ರಾಮು ಎಡಭಾಗದ ತಕ್ಕಡಿ ತರಕಾರಿಗಳು 10 ಗ್ರಾಮ್ ಪ್ಲಸ್ 200 ಗ್ರಾಮ್ ಅಂದಾಗ ತರಕಾರಿ ಒಟ್ಟು ಅದ್ರಾಗ 300 ಗ್ರಾಮ್ ಆಗ್ತದೆ. ಹಂಗಾರೆ ತರಕಾರಿಯ ತೂಕ 1000ದಾಗ 300 ಗ್ರಾಮ್ ಕಳೆದಾಗ 700 ಗ್ರಾಮ್ ಆಗ್ತದೆ. ಆಗ ತರಕಾರಿ ಒಟ್ಟು ತೂಕ 700 ಗ್ರಾಮ್ ಆಗ್ತದೆ. 1 ಲೀಟ್ರ್ ಅಂದ್ರೆ 1000 ಮಿಲಿ ಲೀಟ್ರ್. ಬಾಟ್ಲಿಯಲ್ಲಿ ಎಣ್ಣೆ ಒಂದು 1000 ಮಿಲಿ ಲೀಟ್ರ್ ಅದ. ಗ್ಲಾಸಿನ ಗಾತ್ರ 250 ಮಿಲಿ ಲೀಟ್ರ್ ಅದ. ಹಂಗಾರೆ ಒಟ್ಟು ಗ್ಲಾಸ್ಗಳು 1000 ಎಮ್ ಎಲ್ದಾಗ 250 ಎಮ್ ಎಲ್ ಕಳೆದಾಗ 750 ಎಮ್ ಎಲ್ ಮೈನಸ್ 250 ಎಮ್ ಎಲ್ ಕಳೆದಾಗ 500 ಎಮ್ ಎಲ್ ಆಗ್ತದೆ. ನಂತರ ಮೈನಸ್ 200 ಮಿಲಿ ಲೀಟ್ರ್ ಕಳೆದಾಗ 250 ಮಿಲಿ ಲೀಟ್ರ್, ನಂತರ 250 ಮಿಲಿ ಲೀಟ್ರ್ದಾಗ ಕಳೆದಾಗ 0 ಆಗ್ತದೆ. ಹೀಗೆ ಪರ್ಯಾಯ ವಿಧಾನವನ್ನು ನೀವು ಇದನ್ನು ಬಿಡಿಸ್ಬೋದು. ಇಷ್ಟು ಇದಕ್ಕೆ ಸಂಬಂಧಿಸಿದಂಥ ಸರಿ ಉತ್ತರಗಳು. ವಿದ್ಯಾರ್ಥಿಗಳಿಗೆ ವಿಡಿಯೋ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to one and all.